ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಕಂಟ್ರೋಲ್ ರೂಮ್ಗಳು ಮಾಡಬೇಕು ಅಂತ ಹೇಳಿದ್ವಿ.
War room.
Control ರೂಮ್ಗಳು ಮಾಡಬೇಕು, ತಾಲೂಕು ಮಟ್ಟದಲ್ಲಿ ಇರಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿರಬೇಕು. ಒಂದು ಎಂಥದ್ದು ಸಹಾಯವಾಣಿ ಹೆಲ್ಪ್ಲೈನ್ ಅದನ್ನು ಕೂಡ ಮಾಡಬೇಕು ಅಂತ ಹೇಳಿದ್ವಿ.
ಸಹಾಯವಾಣಿ.
ಸೊ ಸರ್ಕಾರ ಕುಡಿಯ ನೀರಿನ ತೊಂದರೆಯಾಗದ ರೀತಿ ಕರ್ನಾಟಕದಲ್ಲಿ ನೋಡ್ಕೊಳ್ಳಿಕ್ಕೆ ಏನೇನು ಕ್ರಮಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಕಾರ್ಯಕ್ರಮಗಳನ್ನು ತಗೊಳ್ತೀವಿ. ಮತ್ತು ದುಡ್ಡಿಗೆ ತೊಂದರೆ ಇಲ್ಲದ ರೀತಿಯೇ ನೋಡ್ಕೋತೀವಿ.
ಈಗ ಕೊಟ್ಟಿರೋ ದುಡ್ಡು ಜೊತೆಗೆ ಇನ್ನು 70 ಕೋಟಿ ಅಡಿಷನಲ್.
ಈಗ 854 ಕೋಟಿ ಜಿಲ್ಲಾಧಿಕಾರಿಗಳ ಹತ್ರ ಇದೆ. ಈಗ ಆಗಲೇ 140 ಕೋಟಿ ಜಿಲ್ಲಾ
ಜಿಲ್ಲಾ ಪಂಚಾಯತ್.
ಜಿಲ್ಲಾ RWS.
ಪಂಚಾಯತಿದೆ. ಅದ್ರ ಜೊತೆಗೆ 70 ಕೋಟಿ ಅಡಿಷನಲ್ ಆಗಿ ಕೊಡ್ತೀವಿ
ಇವತ್ತು.
ಹೊಸ ಬೋರ್ವೆಲ್ಗಳು ತೋಡ್ಸೋಕ್ಕೆ. ಅದನ್ನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಆರ್ಥಿಕ ಇಲಾಖೆಯವ್ರಿಗೂ ಸೂಚನೆ ಕೊಟ್ಟಿದ್ದೀನಿ, ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಇವತ್ತು ಮೀಟಿಂಗು ಸಮ್ ಅಂಡ್ ಸಬ್ಸ್ಟೆನ್ಸ್ ಎಲ್ಲ ಜಿಲ್ಲಾಧಿಕಾರಿಗಳ ಅವ್ರ ಸಮಸ್ಯೆಗಳು ಕೇಳಿ ಅವ್ರಿಗೆ ಏನೇನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ ಸರ್ಕಾರದಿಂದ ಏನೇನು ಬೆಂಬಲ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅವನ್ನೆಲ್ಲ ಮಾಡಿದ್ದೀವಿ.